ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಕನ್ಯಾ ರಾಶಿಯ ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಬನ್ನಿ, ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಕನ್ಯಾ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ಗುರೂಜಿಯವರು ನಮಗೆ ತಿಳಿಸ್ಕೊಡ್ತಾರೆ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಕನ್ಯಾ ರಾಶಿಯ ಮಾರ್ಚ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಕನ್ಯಾ ರಾಶಿಗೆ ನೋಡೋದಾದರೆ ಈ ಮಾರ್ಚ್ ತಿಂಗಳು ಸ್ವಲ್ಪ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಈ ಮಾರ್ಚ್ ತಿಂಗಳು ಸುಮಾರಷ್ಟು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ರಾಹುಕೇತುಗಳ ಸ್ಥಾನ ಪರಿವರ್ತನೆ ಕೂಡ ಇದರಲ್ಲಿ ಆಗ್ತಾ ಇದೆ ಏಳನೇ ತಾರೀಕಿಗೆ. ಸೊ ಇದರ ಜೊತೆಗೆ ಬೇರೆ ಟೋಟಲ್ ಆಗಿ ಒಂದು ಎಂಟು ಗ್ರಹದ ಸ್ಥಾನ ಪರಿವರ್ತನೆ ಇದೆ. ಇದು ಅದ್ಭುತವಾದ ಬದಲಾವಣೆ ಅಂತ ನಾವಿಲ್ಲಿ ನೋಡ್ಬೋದು. ಕನ್ಯಾ ರಾಶಿಯವರಿಗೆ ರವಿಯಿಂದ ರವಿಯ ಸ್ಥಾನದಿಂದ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಫಲ ಕೊಡ್ತಾನೆ ರವಿ ನೋಡಿ. ನಿಮಗೆ ರಾಶಿಯಲ್ಲಿ ಈ ಆರನೇ ಮನೆಯಲ್ಲಿದ್ದಾನೆ, ಷಷ್ಠದಲ್ಲಿದ್ದಾನೆ ರವಿ. ಷಷ್ಠದಲ್ಲಿದ್ದಾಗ ಏನು ಮಾಡ್ತಾನೆ ಅಂದರೆ ಗೋಚಾರದಲ್ಲಿ ನೋಡೋದಾದರೆ ತುಂಬ ಅದ್ಭುತವಾದ ಫಲವನ್ನೇ ನಾವು ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಯಾವ ರೀತಿಯ ಫಲಗಳನ್ನು ಅಂದರೆ ನಿಮ್ಮ ಉತ್ತಮವಾದ ಆರೋಗ್ಯ ಇರುತ್ತೆ, ಉತ್ತಮವಾದ ಆರೋಗ್ಯ, ಮನೋಬಲ, ಕಾನ್ಫಿಡೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಸರ್ಕಾರ ಸಂಬಂಧಿತ ವೃತ್ತಿಯಲ್ಲಿದ್ದೀರಾ, ಸರ್ಕಾರ ಸಂಬಂಧಿತ ಕೆಲಸ ಕಾರ್ಯಗಳನ್ನು ನೀವು ಮಾಡ್ತಿದ್ದೀರಾ, ಅವರಿಗೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಸಹಕಾರ ಮತ್ತು ಜಯವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ತುಂಬ ಉತ್ತಮವಾದ ಫಲವನ್ನು ರವಿ ಆರನೇ ಸ್ಥಾನದಲ್ಲಿದ್ದಾಗ ಕೊಡ್ತಾನೆ. ವೃತ್ತಿಯಲ್ಲಿ ನಿಮ್ಮ ಯಶಸ್ಸು, ಕೀರ್ತಿ ಕೂಡ ನೀವೊಂದು ಒಂದು ಹಂತದ ಮಟ್ಟಿಗೆ ಬೆಳವಣಿಗೆ ಆಗುತ್ತೆ. ಅಂದರೆ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಪ್ರಶಂಸೆ ಕೂಡ ಸಿಗುವ ಸಾಧ್ಯತೆ ಇರುತ್ತೆ. ಆರೋಗ್ಯದ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಈಗ ಸರ್ಕಾರದಲ್ಲಿರೋರಿಗೆ ಒಂದು ರೀತಿಯ ಪ್ರಮೋಷನ್ ಕೂಡ ಆಗುವ ಸಾಧ್ಯತೆ ಇದೆ. ಯಾರು ಜಾಬ್ ಮಾಡ್ತಾರೆ, ಮುಖ್ಯವಾಗಿ ಜಾಬ್ ಮಾಡೋ ಪ್ರೈವೇಟಲ್ಲಿ ಗೌರ್ಮೆಂಟ್ ಜಾಬ್ ಆದರೂ ಮಾಡ್ತಾರೆ, ಅವರಿಗೆ ಒಂದು ವೃತ್ತಿಯಲ್ಲಿ ಒಂದು ಹಂತದ ಮಟ್ಟಿಗೆ ಬೆಳವಣಿಗೆ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರು ಈಗ ನೋಡಿ ಲೀಗಲ್ ಮ್ಯಾಟರ್ಸ್ ಇರುತ್ತೆ, ಕೋರ್ಟ್ ಕಚೇರಿ ವ್ಯವಹಾರಗಳಿರುತ್ತಲ್ಲ, ಅಂಥವ್ರಿಗೆ ಒಳ್ಳೆ ಸ್ವಲ್ಪ ಸ್ವಲ್ಪ ಉತ್ತಮವಾದ ಶುಭ ಸುದ್ದಿ ಅಂತ ನಾವಿಲ್ಲಿ ಹೇಳ್ಬೋದು. ಹದಿನೈದನೇ ತಾರೀಕಿನವರೆಗೂ ಸ್ವಲ್ಪ ಅವರ ಮಾಡಿದಂಥ ಪ್ರಯತ್ನಕ್ಕೆ ಎಲ್ಲ ರೀತಿಯಲ್ಲಿ ಜಯ ಮತ್ತು ಅವರು ಅಂದುಕೊಂಡಂತೆ ಅವರ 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 ಕಡೆನೇ ಯಾವುದೇ ನ್ಯಾಯ ನ್ಯಾಯದಲ್ಲಿರುವಂಥ ಒಂದು ಸಮಸ್ಯೆಗಳಾಗಿರ್ಬೋದು, ಕೋರ್ಟ್ ಕಚೇರಿ ಕೇಸ್ಗಳೆಲ್ಲ ನಿಮ್ಮ ಪರವಾಗಿ ಆಗುವ ಸಾಧ್ಯತೆಗಳು ನಾವಿಲ್ಲಿ ರವಿಯಿಂದ ಆರನೇ ಮನೆಯಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಮತ್ತು ಯಾರಾದರೂ ಆರನೇ ನಿಮ್ಮ ಮನೆಯಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ವಿಪರೀತವಾಗಿ ಹಾಸ್ಪಿಟಲ್ ಓಡಾಟ ಇತ್ತು ಅಂದರೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವ ಸಾಧ್ಯತೆ ಕೂಡ ರವಿ ಷಷ್ಠದಲ್ಲಿದ್ದಾಗ ಈ ರೀತಿಯ ಫಲವನ್ನು ಕೊಡ್ತಾನೆ. ರವಿ ಉತ್ತಮವಾದ ಫಲವನ್ನೇ ಆರನೇ ಸ್ಥಾನದಲ್ಲಿದ್ದಾಗ ಕೊಡ್ತಾನೆ. ಇದು ಆದಮೇಲೆ ಏನಾಗುತ್ತೆ ಅಂದರೆ ಮತ್ತೆ ಹದಿನೈದನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಇದೆ, ರವಿಯ ಸ್ಥಾನ ಪರಿವರ್ತನೆ ಇದೆ.
ಸಪ್ತಮಕ್ಕೆ ಸ್ಥಾನ ಪರಿವರ್ತನೆ ಆಗ್ತಾನೆ. ಸಪ್ತಮಕ್ಕೆ ಸ್ಥಾನ ಪರಿವರ್ತನೆ ಆದಾಗ ಗೋಚಾರದಲ್ಲಿ ರವಿ ಅಷ್ಟೊಂದು ಶುಭ ಫಲವನ್ನು ಕೊಡೋಂಗಿಲ್ಲ. ನಿಮಗೇನಾಗುತ್ತೆ, ವಿಪರೀತವಾದ ಓಡಾಟಗಳು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಓಡಾಟದಿಂದ ನಿಮಗೆ ಆಯಾಸ ಅಂದ್ರೆ ನಿಶಕ್ತಿ ಆಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಮತ್ತೆ ದೂರದ ಪ್ರಯಾಣಗಳೆಲ್ಲ ಪ್ಲಾನ್ ಮಾಡ್ತೀರಾ, ಆ ಹೋಗಿದಂಥ ಕೆಲಸ ಕಾರ್ಯಗಳಲ್ಲಿ ವಿಳಂಬಗಳಾಗೋದು, ಇಲ್ಲಾಂದ್ರೆ ಮುನ್ನು ಮುಂದೂಡೋದು, ಮತ್ತೆ ಇಲ್ಲಾಂದ್ರೆ ನಿಮ್ಮ ಮಾಡಿದ ಪ್ರಯತ್ನಕ್ಕೆ ಪೂರ್ಣತಃ ಪ್ರತಿಫಲವನ್ನು ಸಿಗದೇ ಇರುವಂಥದ್ದು ನಾವು ಇಲ್ಲಿ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಯಾವುದೇ ರೀತಿಯ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸ್ವಲ್ಪ ವಾದ ವಿವಾದಗಳಾಗುವ ಸಾಧ್ಯತೆ ಇರುತ್ತೆ. ಮತ್ತೆ ನೀವು ದುಡಿದಂಥ ದುಡ್ಡಿಗೆ ಸ್ವಲ್ಪ ಮಟ್ಟಿಗೆ ಬರುವಂಥ ದುಡ್ಡಿನಲ್ಲಿ ಸ್ವಲ್ಪ ಕಡಿತ ಆಗುವ ಸಾಧ್ಯತೆ ಕೂಡ ಸಪ್ತಮದಲ್ಲಿ ರವಿ ಬಂದಾಗ ನೋಡುವ ಸಾಧ್ಯತೆ ಇರುತ್ತೆ. ನಿಮ್ಮ ಬಗ್ಗೆ ನೀವು ಎಚ್ಚರಿಕೆ ಇರಬೇಕು, ಏನು ಮಾತಾಡ್ತೀರಾ ಅಂತ. ನಿಮ್ಮ ಮಾನಹಾನಿ ಕೂಡ ಆಗೋದು ಆಗುವ ಸಾಧ್ಯತೆ ಇರುತ್ತೆ. ನೀವು ಕೊಟ್ಟಂಥ ಮಾತಿಗೆ ತಪ್ಪಿದ್ರೆ ಸ್ವಲ್ಪ ನಿಮ್ಮ ಮಾನಹಾನಿ, ನಿಮ್ಮ ಮುಜುಗರಕ್ಕೆ ಈಡಾಗುವ ಸಾಧ್ಯತೆ ಕೂಡ ರವಿಯಿಂದ ನಾವು ಇಲ್ಲಿ ಸಪ್ತಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ನಿಮ್ಮ ನಿಮ್ಮ ಬಗ್ಗೆ ಸ್ವಲ್ಪ ನಿಮ್ಮ ನಡೆ ನುಡಿತೆ ಬಗ್ಗೆ ಗೌರವವನ್ನು ಕಾಪಾಡ್ಕೊಂಡು ಹೋಗಿ, ಅದರಿಂದ ಅದು ಕಾಪಾಡಿಕೊಂಡ್ರೆ ಯಾವ ರೀತಿಯ ಸಮಸ್ಯೆ ಬರೋದಿಲ್ಲ. ಜೊತೆಗೆ ಬುಧನ ಸ್ಥಾನ ನೋಡೋದಾದ್ರೆ ಬುಧ ನೋಡಿ ನಿಮಗೆ ರಾಶಾಧಿಪತಿ ಮತ್ತೆ ದಶಮಾಧಿಪತಿ, ಅವನು ಸಪ್ತಮದಲ್ಲಿದ್ದಾನೆ. ಗೋಚಾರದಲ್ಲಿ ಸಪ್ತಮದಲ್ಲಿ ಬುಧ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಇಲ್ಲೂ ಕೂಡ ಏನ್ ಮಾಡ್ತಾನೆ, ಸಪ್ತಮದಲ್ಲಿದ್ದಾಗ ಯಾವುದೇ ರೀತಿಯ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಮತ್ತೆ ನೀವು ಡಾಕ್ಯುಮೆಂಟೇಶನ್ ಸೈನ್ ಮಾಡೋದು ಏನಾದರೂ ಇದ್ರೆ ಈ ತಿಂಗಳು ಸದ್ಯದ ಮಟ್ಟಿಗೆ ಬೇಡ. ಯಾಕಂದ್ರೆ ಅವನು ಬುಧನ ಸ್ಥಾನ ಏನಾಗುತ್ತೆ ಅಂದ್ರೆ ಇಪ್ಪ ಹದಿನೈದನೇ ತಾರೀಕಿಗೆ ಮತ್ತೆ ಸ್ಥಾನ ಪರಿವರ್ತನೆ ಆಗ್ತಾನೆ, ವಕ್ರತ್ವದ ನಡಿಗೆ ಇದೆ. ಸೊ ಸಪ್ತಮದಲ್ಲಿ ಇರುವಾಗ ಏನ್ ಮಾಡ್ತಾನೆ, ಸ್ವಲ್ಪ ದೂರದ ಪ್ರಯಾಣದಿಂದ ಮತ್ತೆ ವಿದೇಶಕ್ಕೆ ಯಾರ್ಯಾರು ಹೋಗ್ಬೇಕಂತಿದ್ದೀರಾ ಅವರಿಗೆ ವೀಸಾ ಪ್ರಾಬ್ಲಮ್ಸು, ಅವ್ರ ಡಾಕ್ಯುಮೆಂಟೇಶನ್ ಪ್ರಾಬ್ಲಮ್ಸು, ಅವ್ರು ಮಾಡುವಂತ ಏನಾದರೂ ಬರವಣಿಗೆಯಲ್ಲಿ ತಪ್ಪುಗಳಾಗಿ ಅದರಿಂದಾಗಿ ವಿಳ ವಿಳಂಬಗಳಾಗುವ ಸಾಧ್ಯತೆ. ನೀವು ಅನ್ಕೊಂಡಿರ್ತೀರ ಎಲ್ಲ ರೀತಿ ಚೆನ್ನಾಗಿದೆ ಡಾಕ್ಯುಮೆಂಟ್ ಅಂತ, ಯಾವುದೇ ರೀತಿಯ ವ್ಯವಹಾರದವರು ಕೂಡ ಡಾಕ್ಯುಮೆಂಟೇಶನ್ ಸೈನ್ ಮಾಡೋದಕ್ಕಿಂತ ಮುಂಚೆ ಎಚ್ಚರಿಕೆ ವಹಿಸೋದು ಇಲ್ಲಿ ಅವಶ್ಯಕ ಅಂತ ಹೇಳ್ತೀವಿ. ಮತ್ತೆ ವೃತ್ತಿಯಲ್ಲಿ ಪಾರ್ಟ್ನರ್ಶಿಪ್ ವೃತ್ತಿಯಲ್ಲಿ ಏನಾದರೂ ಹೊಸ ವೃತ್ತಿ ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ, ಅದನ್ನು ಈ ಮ ಈ ಈ ತಿಂಗಳಲ್ಲಿ ಮಾಡೋದು ಬೇಡ. ಯಾವಾಗ ಬುಧನ ಸ್ಥಾನ ಪರಿವರ್ತನೆ ಆಗುತ್ತೋ ಆವಾಗ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೀವಿ ವೃತ್ತಿಯಲ್ಲಿ. ಮತ್ತೆ ಇಲ್ಲಾಂದ್ರೆ ನಿಮ್ಮ ಯೋಚನೆ ಶಕ್ತಿ ಯೋಚನೆ ಶಕ್ತಿ ಇದ್ದಂಗೆ ಯಾವುದು ನಡೆಯೋದು ಇಲ್ಲಿ ಸ್ವಲ್ಪ ವಿಳಂಬಲಾಗುವ ಆಗೋದು ಮತ್ತೆಲ್ಲ ಅದರಿಂದ ತದ್ವಿರುದ್ಧ ಫಲಗಳನ್ನು ನೀವು ನೋಡುವ ನಿರೀಕ್ಷಣೆ ನಾವು ಇಲ್ಲಿ ಬುಧನಿಂದ ನೋಡುವ ಸಾಧ್ಯತೆ ಇದೆ. ಸ್ವಲ್ಪ ಬುಧನಿಗೆ ಅವನಿಗೆ ವಕ್ರಿತ ನಡಿಗೆ ಇದೆ ಈ ತಿಂಗಳು. ಆ ಸದ್ಯದ ಮಟ್ಟಿಗೆ ಸ್ವಲ್ಪ ಯಾವುದೇ ರೀತಿಯ ವ್ಯವಹಾರಗಳು ಮುಂದೂಡುವ ಸಾಧ್ಯತೆ ಒಳ್ಳೆಯದು ಅಂತ ನಾವು ಹೇಳ್ತೀವಿ. ಜೊತೆಗೆ ಹದಿನೈದನೇ ತಾರೀಕಿನ ನಂತರ ಆರನೇ ಸ್ಥಾನಕ್ಕೆ ಪರಿವರ್ತನೆ ಅಂದರೆ ವಕ್ರತ್ವದ ನಡಿಗೆ ನಡೆದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ನೋಡಬಹುದು. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಕೂಡ ನೀವು ಕಾಣಬಹುದು. ನೀವು ಮಾಡುವಂಥ ಯಾವುದೇ ವೃತ್ತಿ ಇರ್ಬೋದು, ನೀವು ವ್ಯವಹಾರಗಳಿರ್ಬೋದು, ವ್ಯವಹಾರದಲ್ಲಿ ಒಂದು ರೀತಿಯ ಬಡ್ತಿಯನ್ನು ನೀವು ಕೂಡ ನೋಡುವ ಸಾಧ್ಯತೆ ಇದೆ. ಮತ್ತು ಯಾರ್ಯಾರು ಈಗ ಫೈನಾನ್ಸು ಚೀಟಿ ವ್ಯವಹಾರಗಳು ಮಾಡ್ತಿರ್ತೀರಾ ಅವರಿಗೆ ಸ್ವಲ್ಪ ಲಾಭದ ಮಟ್ಟವನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ಅಂದರೆ ನೀವು ಕೂಡಿಟ್ಟ ಸಣ್ಣ ಅಮೌಂಟ್ಸ್ ಏನು ಸೇವಿಂಗ್ಸ್ ಯಾರಾದರೂ ಬಡ್ಡಿ ಕೊಟ್ಟಿರ್ತೀರಾ, ಆ ಬಡ್ಡಿ ಹಣ ಬರುವ ಸಾಧ್ಯತೆ ಕೂಡ ನೀವು ಇಲ್ಲಿ ಅದರಿಂದಾಗಿ ಸ್ವಲ್ಪ ಲಾಭದ ಮಟ್ಟ ವೃದ್ಧಿ ಆಗೋದು ನಾವಿಲ್ಲಿ ಷಷ್ಠ ಸ್ಥಾನದಲ್ಲಿದ್ದಾಗ ನೋಡ್ಬೋದು. ಮತ್ತು ಶತ್ರುಗಳ ಮೇಲೆ ಒಂದು ಕಂಟ್ರೋಲ್ ಮಾಡ್ಕೊಳ್ಳೋದಿಲ್ಲ, ನೀವು ಶತ್ರುತ್ವ ಬೇಡ ಯಾರ ಜೊತೆನೂ ಅಂತ ಒಂದು ಮನಸ್ಥಿತಿ ಮನೋಭಾವ ನಿಮ್ಮಲ್ಲಿ ವೃದ್ಧಿಯಾಗುವ ಸಾಧ್ಯತೆ ಇದೆ. ಮತ್ತು ಯಾರ್ಯಾರು ವ್ಯಾಪಾರಿಗಳಿದ್ದಾರೆ, ವ್ಯಾಪಾರಿಗಳಿಗೆ ಸ್ವಲ್ಪ ಉತ್ತಮವಾದ ಲಾಭದ ಮಟ್ಟ ಕೂಡ ನಿರೀಕ್ಷಣೆ ಮಾಡ್ಬೋದು. ಯಾವುದೇ ರೀತಿ ವ್ಯಾಪಾರಿ ಮಾಡ್ತಿರ್ಬೋದು ವ್ಯಾಪಾರ ಮಾಡ್ತಿರ್ಬೋದು, ನಿಮಗೆ ಉತ್ತಮವಾದ ಲಾಭದ ಮಟ್ಟ ಬುಧ ನಿಮಗೆ ಆರನೇ ಮನೆಗೆ ಬಂದಾಗ ಎಲ್ಲ ರೀತಿಯಲ್ಲಿ ಅನುಕೂಲಗಳನ್ನು ಮಾಡಿಕೊಡ್ತಾನೆ. ಒಟ್ಟಾರೆ ಬುಧ ನೋಡಿ ಮಿಶ್ರ ಫಲವನ್ನು ಈ ತಿಂಗಳಲ್ಲಿ ಕೊಡ್ತಿದ್ದಾನೆ. ಹಾಗೆ ಸ್ವಲ್ಪ ಡಾಕ್ಯುಮೆಂಟೇಶನ್ ಬಗ್ಗೆ ಗಮನ ಕೊಡಬೇಕು. ಯಾವುದೇ ರೀತಿಯ ಆತುರದಲ್ಲಿ ನೀವು ಯಾವುದೇ ರೀತಿಯ ಡಾಕ್ಯುಮೆಂಟೇಶನ್ ಸೈನ್ ಮಾಡೋದಾಗಲಿ, ಕರೆಕ್ಟಾಗಿ ಪ್ರಿಪ್ರೇಷನ್ ಇಲ್ಲದೇ ನೀವು ಏನೇ ಆಗಲಿ ಯಾವುದೇ ಡಾಕ್ಯುಮೆಂಟನ್ನು ನೀವು ಕೊಡೋದಾಗಲಿ ತಗೊಳ್ಳೋದಾಗಲಿ ಇದರಲ್ಲಿ ಎಚ್ಚರಿಕೆ ವಹಿಸಿದ್ರೆ ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ನೋಡೋದಾದರೆ ಶುಕ್ರನ ಸ್ಥಿತಿ, ಶುಕ್ರ ನಿಮಗೆ ತುಂಬ ಉತ್ತಮ ಸ್ಥಾನದಲ್ಲಿದೆ. ಪಂಚಮದಲ್ಲಿ ಗೋಚಾರದಲ್ಲಿ ಶುಕ್ರ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಅಂದರೆ ಅದ್ಭುತವಾದ ಫಲ ನಿಮಗೆ. ಕುಟು ದ್ವಿತೀಯಾಧಿಪತಿ ಮತ್ತು ನವಮಾಧಿಪತಿ ಭಾಗ್ಯಾಧಿಪತಿಯಾಗಿ ಎಲ್ಲ ರೀತಿಯ ಸುಖ ಸೌಕರ್ಯಗಳಿಗೆ ಏನೇನು ಅನುಕೂಲಗಳು ಬೇಕು ಅದೆಲ್ಲ ಅನುಕೂಲಗಳನ್ನು ನಿಮಗೆ ಇಲ್ಲಿ ಶುಕ್ರದಿಂದ ಕಲ್ಪಿಸಿಕೊಡ್ತಾ ಇದ್ದಾರೆ. ನೀವು ಸಂತಾನದಿಂದ ತುಂಬ ಉತ್ತಮವಾದ ಪರ್ಫಾರ್ಮೆನ್ಸ್ ಮಾಡ್ಬೋದು ನಿಮ್ಮ ಮಕ್ಕಳಿದ್ರೆ. ಮತ್ತು ಜೊತೆಗೆ ನಿಮ್ಮ ಹಿರಿಯರಲ್ಲಿ ಗೌರವ ಇರುತ್ತೆ, ಮತ್ತು ಹಿರಿಯರು ಕೂಡ ನಿಮ್ಮ ಸಹಾಯಕ್ಕೆ ಬರ್ತಾರೆ, ಕುಟುಂಬದವರು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ. ಒಂದಿಷ್ಟು ನೀವು ದುಡ್ಡನ್ನು ಸಂಗ್ರಹಣೆ ಮಾಡುವಂಥ ಒಂದು ಅವಕಾಶ ನಿಮಗೆ ಇರುತ್ತೆ. ಒಂದು ಸ್ವಲ್ಪ ಸೇವಿಂಗ್ಸ್ ಕೂಡ ನೀವು ಮಾಡ್ಬೋದು. ಯಾರ್ಯಾರು ಇವಾಗ ಇಷ್ಟಪಟ್ಟಿರ್ತಾರೆ, ಇಷ್ಟಪಟ್ಟವ್ರಿಗೆ ಅವರು ಅವರು ಹಿರಿಯರ ಹತ್ರ ಮಾತುಕತೆ ಇಲ್ಲ, ಅವರ ಕುಟುಂಬದ ಜೊತೆ ಮಾತುಕತೆ ಮಾಡಿದ್ರೆ ಈ ಮಾತುಕತೆ ನಿಮಗೆ ಯಶಸ್ವಿ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಇಷ್ಟಪಟ್ಟವರು, ಪ್ರೀತಿ ಮಾಡೋರು ಏನಾಗುತ್ತೆ, ಮದುವೆ ಹಂತಕ್ಕೆ ಹೋಗುವ ಸಾಧ್ಯತೆ ಇರುತ್ತೆ. ಈ ರೀ ಈ ಮಂತ್ನಲ್ಲಿ ಪ್ರಯತ್ನ ಮಾಡಿ. ಎಲ್ಲಿವರೆಗೂ ಮಾಡಬೇಕಂದ್ರೆ ನೀವು ಇಪ್ಪತ್ತೊಂದನೇ ತಾರೀಕಿನವರೆಗೂ ಶುಕ್ರನ ಸ್ಥಾನ ನಿಮಗೆ ಪಂಚಮದಲ್ಲಿರುತ್ತೆ. ಅಲ್ಲಿವರೆಗೂ ಈ ರೀತಿಯ ಒಳ್ಳೆಯ ಶುಭ ಫಲಗಳನ್ನು ನೋಡ್ಬೋದು. ಮತ್ತು ಯಾವುದೇ ರೀತಿಯ ವಾಹನ ವ್ಯಾಪಾರಿಗಳಿರ್ಬೋದು, ಅದರಿಂದಾಗಿ ಸ್ವಲ್ಪ ಲಾಭವನ್ನು ನಿರೀಕ್ಷಣೆ ಮಾಡುವ ಸಾಧ್ಯತೆ. ಅಂದರೆ ನೀವು ವೃತ್ತಿಯಲ್ಲಿರ್ಬೋದು, ನೀವು ಯಾವುದೇ ಒಂದು ವೃತ್ತಿಯಲ್ಲಿ ಮಾಡ್ತಿರ್ಬೋದು, ವಾಹನ ವ್ಯಾಪಾರ ಮತ್ತು ಕೇಟ್ರಿಂಗ್ ಸರ್ವಿಸಸ್ಸು, ಫುಡ್ ಇಂಡಸ್ಟ್ರಿ ಇರ್ಬೋದು, ಇಂಥವರಿಗೆಲ್ಲ ಸ್ವಲ್ಪ ಉತ್ತಮವಾದ ಆದಾಯ ಲಾಭವನ್ನು ನೋಡ್ಬೋದು. ಶುಕ್ರ ಪಂಚಮದಲ್ಲಿದ್ದಾಗ ಯಾರು ವ್ಯವಸಾಯ ಮಾಡ್ತಿರ್ತಾರೆ, ತೋಟಗಾರಿಕೆ ಮಾಡ್ತಿರ್ತಾರೆ, ಹಣ್ಣಿನ ವ್ಯಾಪಾರ ಮಾಡ್ತಿರ್ಬೋದು, ಇಂಥವರಿಗೆಲ್ಲ ತುಂಬ ಉತ್ತಮದ ಲಾಭದ ಮಟ್ಟ ಈ ಬರುವಂಥ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಯಾವಾಗ ಸ್ಥಾನ ಪರಿವರ್ತನೆ ಆಗುತ್ತೆ, ಷಷ್ಠ ಸ್ಥಾನಕ್ಕೆ ಹೋದಾಗ ಸ್ವಲ್ಪ ಮಟ್ಟಿಗೆ ವಿಳಂಬಗಳನ್ನು ನೋಡುವ ಸಾಧ್ಯತೆ ಇರುತ್ತೆ. ಇಪ್ಪತ್ತೊಂದನೇ ತಾರೀಕಿನ ನಂತರ ಸ್ವಲ್ಪ ಜಾಗೃತರಾಗಿರಬೇಕು ನೀವು. ಯಾವುದೇ ಕೊಡೋ ತಗೊಳ್ಳೋ ವ್ಯವಹಾರದಲ್ಲಾಗಲಿ ನಿಮ್ಮ ಮಾತಿನಲ್ಲಾಗಲಿ ಎಚ್ಚರಿಕೆ ಇರಬೇಕು. ಮಾತಿನಿಂದಾಗಿ ಶತ್ರುತ್ವದ ಭಾವನೆ ಉದ್ಭವ ಆಗುವ ಸಾಧ್ಯತೆ ಇರುತ್ತೆ. ಹಿರಿಯರ ಜೊತೆಗೆ ವಾದ ವಿವಾದಗಳು ಬೇಡ. ಹಾಗಾಗಿ ಹಿರಿಯರ ಜೊತೆಗೆ ವಾದ ವಿವಾದ ಮಾಡಿದ್ರೆ ನಿಮಗೆ ಬರುವಂಥ ಏನೇ ಸಹಕಾರ ಇರುತ್ತಲ್ಲ ಅದರಲ್ಲಿ ಅಡೆತಡೆ ಉಂಟಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಇಪ್ಪತ್ತೊಂದನೇ ತಾರೀಕಿನ ನಂತರ ಜಾಗೃತರಾಗಿರಬೇಕು ಅಂತ ಹೇಳ್ತೀವಿ. ಜೊತೆಗೆ ನೋಡೋದಾದರೆ ಇವಾಗ ಶನೈಶ್ಚರನ ಸ್ಥಾನ, ಶನೈಶ್ಚರ ಏನಾಗಿದ್ದಾನೆ, ಚತುರ್ಥ ಸ್ಥಾನದಲ್ಲಿದ್ದಾನೆ. ಚತುರ್ಥ ಸ್ಥಾನದಲ್ಲಿದ್ದಾಗ ಶನೈಶ್ಚರ ಏನು ಮಾಡ್ತಾನೆ ಅಂದರೆ ಸ್ವಲ್ಪ ಕುಟುಂಬದವರ ಜೊತೆಗೆ ವೈಮನಸ್ಸುಗಳನ್ನು ಕ್ರಿಯೇಟ್ ಮಾಡುವ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯ ನೀವು ಭೂಮಿ ಸಂಬಂಧಿತ ವ್ಯಾಪಾರ ವ್ಯವಹಾರಗಳಿರ್ಬೋದು, ನೀವು ಅದರ ರಿಯಲ್ ಎಸ್ಟೇಟ್ ಇರ್ಬೋದು, ನೀವು ಯಾವುದಾದ್ರೂ ಒಂದು ಅಪಾರ್ಟ್ಮೆಂಟನ್ನು ಕಟ್ತಿರ್ಬೋದು, ಅಂಥವ್ರಿಗೆ ಸ್ವಲ್ಪ ಲಾಭದ ಮಟ್ಟವನ್ನು ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದರೆ ಸ್ವಲ್ಪ ನಿಧಾನ ಕೇತು ಸ್ಥಾನ ಪರಿವರ್ತನೆ ಆಗಿ ಅಲ್ಲಿ ಬಂದು ಕೂತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆಗಳು ನಾವು ಅಲ್ಲಿ ನಿರೀಕ್ಷಣೆ ಮಾಡ್ಬೋದು ಶನೈಶ್ಚರ. ಜೊತೆಗೆ ನಿಮ್ಮ ಸಂತಾನದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಸಂತಾನದ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳು ಮತ್ತು ವ್ಯತ್ಯಾಸಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ನಿಮ್ಮ ಮಾನಸಿಕ ಇದರಿಂದಾಗಿ ನಿಮ್ಮ ಮಾನಸಿಕ ಸ್ಥಿತಿ ಮತ್ತು ತುಂಬ ಕುಂತು ನೊಂದ್ಕೋತೀರ, ಈ ಥರ ಆಯ್ತಲ್ಲ ಅಂತೇಳಿ. ಸೊ ಹಾಗಾಗಿ ಶನೈಶ್ಚರನಿಗೆ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ.
ಜೊತೆಗೆ ಸ್ವಲ್ಪ ವಾಹನಗಳಿಂದ ಎಚ್ಚರಿಕೆ ಇರಬೇಕು. ವಾಹನಗಳಿಂದ ಸಮಸ್ಯೆಗಳಾಗೋದು, ವಾಹನಗಳ ರಿಪೇರಿ ಆಗೋದು, ದುರ್ಘಟನೆಗಳಾಗುವುದು, ಮತ್ತು ನೀವು ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬಗಳಾಗುವುದು ಕೂಡ ನಾವು ಶನಿಶ್ಚರನಿಂದ ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕಾಂಪಿಟೇಟರ್ಸ್ ಕೂಡ ಜಾಸ್ತಿ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶನಿಶ್ಚರನಿಂದ ನಿರೀಕ್ಷಣೆ ಮಾಡುವುದು. ಜೊತೆಗೆ ರಾಹುವಿನ ಸ್ಥಾನ, ರಾಹು ನೋಡಿ ನಿಮಗೆ ದಶಮದಲ್ಲಿದ್ದಾನೆ. ದಶಮದ ರಾಹು ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಯಾಕಂದರೆ ನಿಮಗೆ ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲಗಳನ್ನು ಮಾಡ್ತಾನೆ. ಮತ್ತು ವಿದೇಶದಿಂದ ಏನಾದರೂ ಬಂಡವಾಳ ಹೂಡಿಕೆ ಇಲ್ಲ ಯಾರಾದರೂ ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್ ಇದ್ದರೆ ಅವರಿಗೆ ವಿದೇಶದಿಂದ ಹಣ ಹೂಡಿಕೆ ಬರುತ್ತೆ. ಮತ್ತು ನಿಮ್ಮ ಹಿರಿಯರ ಸಹಕಾರ, ನಿಮ್ಮ ತಂದೆಯಿಂದ ಸಹಕಾರ ಸಿಗುವ ಸಾಧ್ಯತೆ ಕೂಡ ಇಲ್ಲಿ ಜಾಸ್ತಿ ಆಗುತ್ತೆ. ಹೆಚ್ಚಿನ ಆಸಕ್ತಿ ಇರುತ್ತೆ ನಿಮಗೆ ಹೊಸ ಹೊಸ ವ್ಯವಹಾರಗಳನ್ನು ಮಾಡೋದಕ್ಕೆ, ನೀವು ಪ್ರಚೋದನೆ ಆಗ್ತಿರ್ತಾರೆ. ಮತ್ತಿಗೆ ಜಾ ಜೊತೆಗೆ ಯಾರು ವೃತ್ತಿಯಲ್ಲಿದ್ದಾರೆ, ಜಾಬಲ್ಲಿದ್ದಾರೆ, ಸ್ವಲ್ಪ ಅವರಿಗೆ ಸ್ಥಳ ಬದಲಾವಣೆ ರಾಹುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಸ್ಥಳ ಬದಲಾವಣೆ ಅಂತಂದರೆ ನಿಮಗೆ ಪ್ರಮೋಷನ್ ಆಗಿ ಬೇರೆ ಕಡೆಗೆ ಸ್ಥಳಾಂತರ ಆಗುವ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ವಿದೇಶಕ್ಕೆ ಹೋಗುವ ಅವಕಾಶ ಕೂಡ ವೃತ್ತಿಯ ಮೇಲೆ ಇಲ್ಲ ವ್ಯಾಪಾರದ ಮೇಲೆ ನಿಮಗೆ ಅವಕಾಶಗಳು ದೊರಕುವ ಸಾಧ್ಯತೆ ಇರುತ್ತೆ ರಾಹುವಿನಿಂದ. ಯಾರ್ಯಾರು ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರಗಳಲ್ಲಿದ್ದೀರೋ ಮತ್ತು ಯಾರು ಡ್ರಗ್ಸು, ಕೆಮಿಸ್ಟು ಮತ್ತು ಇವಾಗ ಈ ಥರದ್ದೆಲ್ಲ ವೃತ್ತಿಯಲ್ಲಿದ್ದಾರೋ ಅಂಥವ್ರಿಗೆ ತುಂಬ ಒಳ್ಳೆಯ ಅವಕಾಶ ಮತ್ತು ಲಾಭದ ಮಟ್ಟ ಮತ್ತು ಅನಿರೀಕ್ಷ ಆಕಸ್ಮಿಕವಾಗಿ ನಿಮಗೆ ಅಪಾರ್ಚುನಿಟೀಸ್ನ ಬರುವಂಥ ಸಾಧ್ಯತೆ ಈ ತಿಂಗಳಲ್ಲಿ ನಾವು ನಿರೀಕ್ಷಣೆ ಮಾಡ್ಬೋದು ರಾಹುನಿಂದ. ಸೊ ರಾಹು ಇಲ್ಲಿ ಉತ್ತಮವಾದ ಫಲವನ್ನೇ ಕೊಡ್ತಿದ್ದಾನೆ ಈ ಮಾರ್ಚ್ ತಿಂಗಳಲ್ಲಿ. ಜೊತೆಗೆ ನೋಡೋದಾದರೆ ಈಗ ಕುಜನಿಂದ ನೋಡೋದು, ಕುಜ ನೋಡಿ ನಿಮಗೆ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ತುಂಬ ಎಚ್ಚರಿಕೆಯಾಗಿರಬೇಕು. ಯಾರ್ಯಾರು ಈ ಕನ್ಯಾ ರಾಶಿಯವರು ಇರ್ತಾರೆ, ಸ್ವಲ್ಪ ಆಕಸ್ಮಿಕವಾಗಿ ದುರ್ಘಟನೆಗಳಿಗೆ ನೀವು ಈಡಾಗುವ ಸಾಧ್ಯತೆ ಇರುತ್ತೆ. ನಿಮಗೆ ಟ್ರಾನ್ಸ್ಫಾರ್ಮೇಷನ್ ಆಲ್ ಆಫ್ ಸಡನ್ ಆಗುವಂಥದ್ದೆಲ್ಲ ಅಂದರೆ ಆಕಸ್ಮಿಕವಾಗಿ ಆಗುವಂಥ ದುರ್ಘಟನೆಗಳಿರ್ಬೋದು. ಮತ್ತು ಯಾವುದೇ ರೀತಿಯ ಚಟಗಳಿಗೆ, ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ವಿದ್ಯಾರ್ಥಿಗಳಿದ್ರೆ ತುಂಬ ಎಚ್ಚರಿಕೆ ಇರಬೇಕು. ಹಾಗಾಗಿ ಯಾಕಂದರೆ ಅಷ್ಟಮ ಸ್ಥಾನ ನಷ್ಟದ ಸ್ಥಾನ ಅಂತ ಹೇಳ್ತೀವಿ. ಆಮೇಲೆ ಅನೈತಿಕ ಚಟುವಟಿಕೆಗಳು ಅಂತ ಹೇಳ್ತೀವಿ. ಸ್ವಲ್ಪ ನೀವು ಕುಟುಂಬದವರ ಜೊತೆಗೆ ಒಳ್ಳೆಯ ವ್ಯವಹಾರಗಳಿರಬೇಕು. ಇಲ್ಲಾಂದರೆ ನೀವು ಅನೈತಿಕ ಚಟುವಟಿಕೆಗಳಾಗಲಿ, ಇಲ್ಲಾಂದರೆ ಯಾವುದೋ ದುಶ್ಚಟಕ್ಕೆ ಹೋದರೆ, ಇಲ್ಲ ಯಾವುದೋ ಯಾರೋ ನಿಮಗೆ ದುಡ್ಡಿನ ಆಮಿಷ, ಮೂರನೇ ವ್ಯಕ್ತಿಯಿಂದ ಮೋಸ ಹೋಗುವ ಸಾಧ್ಯತೆ ಕೂಡ ನಾವಿಲ್ಲಿ ಕುಜ ಅಷ್ಟಮದಲ್ಲಿದ್ದಾಗ ನೋಡ್ಬೋದು. ಯಾಕಂದರೆ ನಿಮಗೆ ಆಮಿಷಗಳನ್ನು ಒಡ್ಡಿ ನಿಮ್ಮನ್ನೇ ನಿಮ್ಮನ್ನು ವಂಚನೆಗೀಡಾಗುವ ಸಾಧ್ಯತೆ ಆಗುತ್ತೆ. ಅದರಿಂದ ದುಡ್ಡಿನ ನಷ್ಟ ಆಗುತ್ತೆ, ಕುಟುಂಬದಲ್ಲಿ ಮಾನಹಾನಿನೂ ಕೂಡ ಆಗುತ್ತೆ. ಮೂರನೇ ವ್ಯಕ್ತಿ ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ನಿಮ್ಮ ಮಿತ್ರರಿರ್ಬೋದು, ಯಾರೋ ಒಂದು ಮೂರನೇ ವ್ಯಕ್ತಿಯಿಂದ ಪರಿಚಯದಂಥ ವ್ಯಕ್ತಿಯಿಂದ ನಿಮಗೆ ನಿಮಗೆ ಹತ್ತಿರದವರೇ ಇರ್ತಾರೆ, ಅಂಥವರಿಂದ ಸ್ವಲ್ಪ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಆಗಲಿ, ಕೊಡೋ ತಗೊಳ್ಳೋ ವ್ಯವಹಾರದಲ್ಲಿ ದುಡ್ಡು ಇವಾಗ ಕೊಟ್ಟರೆ ನಿಮಗೆ ಮರುಬಳಕರಿಸಿ ಬರೋದು ತುಂಬಾ ಕಷ್ಟ ಅಂತ ಹೇಳ್ತೀವಿ. ಸೊ ಜೊತೆಗೆ ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಹೊಟ್ಟೆಗೆ ಸಂಬಂಧಿತ ಇಲ್ಲ ಅಂತಂದರೆ ಮೂಲವ್ಯಾಧಿಗಳಿಂದ ಸಂಬಂಧಿತ ಅವರಿಗೆ ವಿಪರೀತವಾಗಿ ಅದು ರೋಗ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ತುಂಬಾ ವಿಪರೀತ ಜ್ವರ ಬಂದರೆ ತುಂಬಾ ವಿಪರೀತವಾಗಿ ಹೆಚ್ಚಿನ ಟೆಂಪ್ರೇಚರ್ ಬರುವ ಸಾಧ್ಯತೆ ಕೂಡ ನಾವು ಕುಜನಿಂದ ನೋಡುವ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಕುಜ ಅಷ್ಟಮದಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ, ಸ್ವಲ್ಪ ಎಚ್ಚರಿಕೆಯಿಂದಿರುವುದು ಸೂಕ್ತ ಅಂತ ಹೇಳ್ತೀವಿ. ಸೊ ಯಾವುದೇ ರೀತಿಯಾಗಲಿ ನೀವು ಕುಜನಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಯಾವುದೇ ರೀತಿಯ ಅನಾಹುತಗಳಾಗಲಿ, ಅಡ್ಡಿ ಆತಂಕಗಳಾಗಲಿ ಬರುವುದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ನೋಡೋದಾದರೆ ಕೇತುವಿನ ಸ್ಥಾನ, ಕೇತು ನೋಡಿ ನಿಮಗೆ ಇವಾಗ ಚತುರ್ಥ ಸ್ಥಾನದಲ್ಲಿದ್ದಾನೆ. ಚತುರ್ಥ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಏನು ಮಾಡ್ತಾರೆ, ಸ್ವಲ್ಪ ಕುಟುಂಬದಿಂದ ದೂರ ಹೋಗೋದು ಮತ್ತು ಕುಟುಂಬದಿಂದ ಸಪ್ರೇಟ್ ಆಗುವುದು ಅಂತ ಒಂದು ಮನಸ್ಥಿತಿ ಮನೋಭಾವನೆ ನಿಮ್ಮಲ್ಲಿ ಮೂಡಿಸುವ ಸಾಧ್ಯತೆ ಇರುತ್ತೆ. ವೃತ್ತಿಯ ಮೇಲೆ ದೂರದ ಪ್ರಯಾಣ ಕೂಡ ಕೇತುವಿನಿಂದ ನಾವು ನಿರೀಕ್ಷೆ ಮಾಡ್ಬೋದು. ಮತ್ತು ಯಾರ್ಯಾರು ಇವಾಗ ಗೋಡೌನ್ಸು ಮತ್ತು ನಿಮ್ಮ ಯಾರು ವ್ಯಾಸ ವ್ಯಾಪಾರ ಮಾಡ್ತಿದ್ದೀರಾ, ಯಾರ ದವಸ ಧಾನ್ಯಗಳನ್ನು ಶೇಖರಣೆ ಮಾಡಿಟ್ಕೊಂಡಿದ್ದೀರಾ, ಅಲ್ಲಿ ಸಣ್ಣ ಪುಟ್ಟ ಅಗ್ನಿ ಅನಾಹುತಗಳಾಗುವ ಸಾಧ್ಯತೆ ಕೂಡ ನಾವು ಕೇತುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಆಗೋದು, ಇಲ್ಲಾಂದರೆ ನೀವು ಇಟ್ಟಂಥ ವಸ್ತುಗಳೆಲ್ಲ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಯಾಕಂದರೆ ಕೇತು ಕೂಡ, ಯಾಕಂದರೆ ಕುಜನು ಅಷ್ಟಮದಲ್ಲಿದ್ದ ನಿಮ್ಮ ಇಷ್ಟದ ವಸ್ತುವನ್ನು, ಬೆಲೆ ಬಾಳುವ ವಸ್ತುಗಳನ್ನು ನೀವು ಸು ಕೂಡಿಟ್ಟಂಥ ಎಲ್ಲ ವಸ್ತುಗಳನ್ನು ಸ್ವಲ್ಪ ಜಾಗೃತರಾಗಿ ನೋಡ್ಕೊಳ್ಳೋದ್ರೆ ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ಗುರುವಿನ ಸ್ಥಾನ ಏನಿದೆ, ತೃತೀಯ ಸ್ಥಾನದಲ್ಲಿದೆ. ಗುರು ನಿಮಗೆ ಗೋಚಾರದಲ್ಲಿ ಗುರುಬಲ ಇಲ್ಲ, ನಿಮಗೆ ರಾಶಿಗೂ ಗುರುಬಲ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ಮಾತಿನ ಮೇಲೆ ಕಂಟ್ರೋಲ್ ಇರುತ್ತೆ, ವಾಣಿ ಚೆನ್ನಾಗಿರುತ್ತೆ. ಆದರೆ ಏನಾಗುತ್ತೆ, ಸ್ವಲ್ಪ ಯಾವುದೇ ರೀತಿ ವ್ಯವಹಾರಗಳಾಗಿರಲಿ ಅದರಿಂದ ಹೆಚ್ಚಿನ ಮಟ್ಟದ ಲಾಭ, ಅಂದರೆ ಸ್ಪೆಷಲಿ ಯಾರು ವ್ಯವಸಾಯ ಮಾಡ್ತಿದ್ದಾರೆ ಅದರಿಂದ ಸ್ವಲ್ಪ ಲಾಭದ ಮಟ್ಟ ಕಡಿಮೆ ಬರುವ ಸಾಧ್ಯತೆ ಇರುತ್ತೆ. ಭೂಮಿ ಮತ್ತು ವ್ಯಾಪಾರ ಮಾಡ್ತಿರೋರಿಗೆ ಲಾಭದ ಮಟ್ಟ ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ದೇವತಾ ಕಾರ್ಯಗಳ ಮೇಲೆ ಹೆಚ್ಚಿನ ಹೆಚ್ಚಿನ ದುಡ್ಡನ್ನು ಖರ್ಚು ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ಈ ಇಡೀ ಬರುವ ವರ್ಷ ಸ್ವಲ್ಪ ಸೆಪ್ಟೆಂಬರ್ ಅದು ನವೆಂಬರ್ ಐದನೇ ತಾರೀಕಿನವರೆಗೂ ದುಡ್ಡಿನ ವ್ಯವಹಾರದಲ್ಲಿ ಎಚ್ಚರಿಕೆ ಇರಬೇಕು. ಯಾಕಂದರೆ ಕೊಟ್ಟಂಥ ದುಡ್ಡನ್ನು ಮರುಕಳಿಸಿ ವಾಪಸ್ ಬರೋದು ಸ್ವಲ್ಪ ಕಷ್ಟ ಅಂತ ಹೇಳ್ತೀವಿ. ಪಾರ್ಟ್ನರ್ಶಿಪ್ ಹೂಡಿಕೆಯಲ್ಲಿ ತುಂಬ ಎಚ್ಚರಿಕೆವಾಗಿ ಹೂಡಿಕೆ ಮಾಡುವುದು ಸೂಕ್ತ. ಮದುವೆಗಳೆಲ್ಲ ವಿಳಂಬಗಳಾಗುವ ಸಾಧ್ಯತೆ ಇರುತ್ತೆ, ಮದುವೆ ಮುಂದೂಡುವ ಸಾಧ್ಯತೆ ಇರುತ್ತೆ. ಇಲ್ಲ ನೀವೇ ಮುಂದೂಡ್ತೀರ, ಇಲ್ಲಾಂದರೆ ಆದಂಥ ಮದುವೆ ಎಲ್ಲ ನಿಶ್ಚಿತಾರ್ಥ ಆದರೂ ಕೂಡ ಒಂದು ರೀತಿಯ ಮುಂದೂಡುವ ಸಾಧ್ಯತೆ ಕೂಡ ನಾವಿಲ್ಲಿ ಈ ಬರುವ ಮಾರ್ಚ್ ತಿಂಗಳಲ್ಲಿ ಗುರುವಿನಿಂದ ನಿರೀಕ್ಷೆ ಮಾಡೋದು. ವೃತ್ತಿಯಲ್ಲಿ ಸ್ವಲ್ಪ ಹೆಚ್ಚಿನ ಶ್ರಮ ಇರುತ್ತೆ, ನೀವು ಮಾಡಿದಂಥ ಪ್ರಯತ್ನಕ್ಕೆ ಪ್ರಶಂಸೆ ಸಿಗದೇ ಇರ್ಬೋದು, ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀವಿ. ಮೂರನೇ ವ್ಯಕ್ತಿಯಿಂದ ಸ್ವಲ್ಪ ಮೂರನೇ ವ್ಯಕ್ತಿಗೆ ನಿಮ್ಮ ಸಹಾಯ ಹಸ್ತ ಯಾರಾದರೂ ಕೇಳ್ಬೋದು. ಅವರಿಗೆ ಆರೋಗ್ಯದಲ್ಲಿ ಅನಾರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ನಿಮ್ಮ ಹತ್ರ ಬಂದು ನಿಮ್ಮ ಸಹಾಯ ಕೇಳುವ ಸಾಧ್ಯತೆ ಇರುತ್ತೆ. ನಿಮ್ಮ ಆದಷ್ಟು ನಿಮ್ಮ ಕೈಲಾದ ಸಹಾಯ ಮಾಡೋದು ಸೂಕ್ತ ಅಂತ ಹೇಳ್ತೀವಿ. ಒಟ್ಟಾರೆ ನೋಡೋದಾದರೆ ಈ ಬರುವಂಥ ಮಾರ್ಚ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲ ಅಂತ ಹೇಳ್ತೀವಿ. ಅವ್ರೇನು ಮಾಡಬೇಕು, ಶನಿಶ್ಚರನಿಗೆ ಸ್ವಲ್ಪ ಪರಿಹಾರ ಮಾಡ್ಕೊಳ್ಳೋದು ಸುರಕ್ಷ ಶನಿ ಶನಿ ಸ್ತೋತ್ರ ಅಂತ ಹೇಳ್ತೀವಿ. ದಾರಿದ್ರ್ಯ ಮತ್ತು ಸಾಲಕ್ಕೆ ತುಂಬಾನೇ ಉತ್ತಮವಾದ ಪರಿಣಾಮಕಾರಿಯಾಗಿ ವರ್ಕ್ ಆಗುತ್ತೆ. ಜೊತೆಗೆ ಕೇತುಗೆ ಕೂಡ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ. ಮತ್ತು ಕುಜನಿಗೂ ಕೂಡ ಅಷ್ಟಮದಲ್ಲಿರೋದ್ರಿಂದ ತುಂಬಾನೇ ಅವಶ್ಯಕ ಅಂತ ಹೇಳ್ತೀವಿ. ಕುಜ ಅಲ್ಲಿ ಇಪ್ಪತ್ತೆರಡನೇ ತಾರೀಕಿನ ಇರ್ತಾನೆ. ಇಪ್ಪತ್ತೆರಡನೇ ತಾರೀಕು ಆದರೂ ಕೂಡ ನವಮ ಸ್ಥಾನಕ್ಕೆ ಹೋದ್ರೂ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಸೊ ಕುಜನಿಗೂ ಪರಿಹಾರ ಮಾಡ್ಕೊಳ್ಳೋದು ಇಲ್ಲಿ ಅವಶ್ಯಕ ಅಂತ ಹೇಳ್ತೀವಿ. ಒಟ್ಟಾರೆ ಈ ಬರುವಂಥ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ನಾವು ಕನ್ಯಾ ರಾಶಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಗುರೂಜಿಯವರು ತಿಳಿಸ್ಕೊಟ್ರು ಕನ್ಯಾ ರಾಶಿಯವರಿಗೆ ಮಿಶ್ರ ಫಲವನ್ನು ನಾವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳಿದ್ದಾರೆ. ವೀಕ್ಷಕರೇ, ನಾನು ಈ ಹಿಂದೆ ಕೂಡ ಹೇಳಿದ್ದೆ, ನಮ್ಮ ಜನ್ಮ ಜಾತಕದಲ್ಲಿ ಶನೇಶ್ವರನ ಪ್ರಭಾವ ಏನಾದರೂ ಹೆಚ್ಚಾದರೆ ಅಥವಾ ಗೋಚಾರದಲ್ಲಿ ಸಾಡೆ ಸಾತಿ ಶ ಪಂಚಮ ಶನಿ, ಅಷ್ಟಮ ಶನಿ ಅಂತ ಏನು ಕರಿತೀವಿ, ಈ ಶನೇಶ್ವರನ ದೃಷ್ಟಿ ಬಿದ್ದಾಗ ವ್ಯವಹಾರದಲ್ಲಿ ನಷ್ಟ ಅನುಭವಿಸ್ತಕ್ಕಂಥದ್ದಾಗಿರ್ಬೋದು, ನಂತರ ವೃತ್ತಿಯಲ್ಲಿ ಹಿನ್ನಡೆ ಆಗ್ತಕ್ಕ ಆಗ್ತಿರ್ತಕ್ಕಂಥದ್ದು, ಅಥವಾ ನಮ್ಮ ಯಾವುದೇ ವ್ಯಾಪಾರ ಏನೇ ಮಾಡಿದ್ರೂ ಕೂಡ ನಾವು ಸಾಕಷ್ಟು ಪ್ರಯತ್ನ ಇರ್ತದೆ, ಸಾಲ ಸಾಲ ಬಾಧೆ ಆಗಿರ್ಬೋದು, ಬಂಧುಗಳಿಂದ ದೂರ ಆಗೋದು, ಈ ಥರದ ಸಾಕಷ್ಟು ಶ್ರಮ ಇರ್ತದೆ, ಅದಕ್ಕೆ ಫಲ ಸಿಗೋದಿಲ್ಲ. ಈ ಎಲ್ಲ ಕಾರಣಕರ್ತನಾಗಿರ್ತಕ್ಕಂತಹ ಶನೇಶ್ವರ, ಆ ಶನೇಶ್ವರನ ಒಂದು ಅಧಿದೇವನಾಗಿರ್ತಕ್ಕಂತಹ ಆಂಜನೇಯನ ಒಂದು ಸಿದ್ಧಿ ಹನುಮಾನ್ ಚಾಲೀಸ ಈ ಮಂತ್ರವನ್ನು ನಾವು ಸಿದ್ಧಿಸಿ ಈ ಲಾಕೆಟ್ನಲ್ಲಿ ಶೇಖರಣೆಯನ್ನು ಮಾಡಿರ್ತೇವೆ. ಇದನ್ನು ತಾವು ಧರಿಸ್ಕೊಳ್ಳೋದ್ರಿಂದ ಶನೇಶ್ವರನ ದೃಷ್ಟಿಯಿಂದ ತಾವು ಉತ್ತಮವಾದ ಫಲವನ್ನು ಪಡಿಬಹುದು ಅಂತ ಹೇಳ್ತಾ ವೀಕ್ಷಕರೇ, ಗುರೂಜಿಯವರನ್ನ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಂಡ್ಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.